ಇವತ್ತಿನ ವಿಡಿಯೋದೊಳಗೆ ನಾವು ಜಾತಿಗಳ ಹುಟ್ಟು ಹೆಂಗಾಯ್ತು, ಈ ಜಾತಿಗಳು ಹುಟ್ಟಲಿಕ್ಕೆ ಮೂಲ ಕಾರಣ ಏನು, ಯಾವ್ಯಾವ ರೀತಿ ಈ ಜಾತಿಗಳು ನಡೆದುಕೊಂಡು ಬಂದು ಅನ್ನೋದ್ರ ಕುರಿತಾಗಿ ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಕೆಟ್ಟ ಕಾಡು, ಆನಿ, ಕರಡಿ, ಹಾವು, ಹುಲಿ, ಚಿರತೆ, ತೋಳ, ಹೆಬ್ಬಾವು ಇವುಗಳ ನಡುವೆ ದಾಟ್ಲಿಕ್ಕೆ ಆಗದ ಹೊಳಿ, ಕಲ್ಲು, ಮುಳ್ಳು, ಬಿಸಿಲು, ಗಾಳಿ, ಬಿರುಗಾಳಿ, ಕಾಡ್ಗಿಚ್ಚು, ಥಂಡಿ, ಆದರೂ ನಿಲ್ಲದ ಅಲೆದಾಟ. ಮಾನವ ಜೀವಿ ಮೊದಮೊದಲಿಗೆ ಗೆಡ್ಡೆ, ಗೆಣಸು, ಕಾಯಿ, ಬೀಜ, ಎಲಿ ತಿಂದು ಬದುಕು ಸಾಗಿಸಿದ. ಹೊಟ್ಟಿಗೆ ಸಾಲದಿದ್ದಾಗ ಸ್ವತಃ ಬೆಳೆದು ಬೆಳೆಗಾರ ಎನಿಸ್ಕೊಂಡ. ಬೆಳಿ ಕಡಿಮೆ ಬರ್ಲಿಕ್ಕೆ ಶುರು ಮಾಡಿದಾಗ ಪ್ರಾಣಿಗಳ ಭೇಟಿ ಆಡ್ಲಿಕ್ಕೆ ಶುರು ಮಾಡಿದ. ಮಳಿ, ಗಾಳಿ, ತಂಡಿಗೆ ಪ್ರಾಣಿಗಳ ಚರ್ಮ ಹೊತ್ಕೊಂಡ. ಸೆಣಸಾಟ, ಹೋರಾಟ ಗುಂಪಿನಿಂದ ಸಾಧ್ಯ ಅಂತ ಗುಂಪು ಕಟ್ಟಿಕೊಂಡ. ವೈಯಕ್ತಿಕ ರಕ್ಷಣೆ ಬಲಕ್ಕಾಗಿ ಕಲ್ಲು ಕೋಲನ್ನ ಆಯುಧವನ್ನಾಗಿ ಮಾಡಿಕೊಂಡ. ಕಲ್ಲು ಕೋಲನ್ನ ಚೂಪು ಮಾಡ್ಲಿಕ್ಕೆ ಕಲಿತ. ಪ್ರಕೃತಿಯ ವಾಸನೆಯಿಂದ ಹೆಣ್ಣನ್ನು ಕೂಡಿದ, ಸಂಸಾರಿಯಾದ. ಹೆಣ್ಣಿಗಾಗಿ ಹೋರಾಟ ನಡೆಸಿದ. ಕೆಲವೊಂದು ಸರಿ ಬಲವಂತವಾಗಿಯೂ ಪಡ್ಕೊಂಡ. ಕೂಟದ ರುಚಿಯಿಂದ ಹೆಣ್ಣು ಗಂಡನ್ನ ಕೂಡಿದ್ಲು, ಜೊತೆಯಾದ್ಲು. ಇರುವೆ ಮತ್ತು ಜೇನು ಹುಳಗಳನ್ನ ನೋಡಿ ಗೆಡ್ಡೆ ಗೆಣಸು ಸಂಗ್ರಹಿಸಿಡೋದನ್ನ ಕಲ್ತ್ಕೊಂಡ. ಕಾಡು ಮೃಗಗಳಿಂದ ರಕ್ಷಿಸಿಕೊಳ್ಳಿಕ್ಕೆ ಪೊಟರೆ ಗವಿಗಳನ್ನಾಗಿದ. ಪಕ್ಷಿಗಳಂಗ ಗೂಡು ಕಟ್ಲಿಕ್ಕೆ ಕಲ್ತ. ಮನಿ ಕಟ್ಕೊಂಡ. ಅವನೊಳಗ ಸಿಟ್ಟು, ಹಸಿವು, ಎದರಿಕೆ, ನೋವು ಇರೋದು ಗೊತ್ತಾತು. ಪ್ರಾಣಿ ಪಕ್ಷಿಗಳಿಗಿಂತ ವಿಶೇಷವಾಗಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ದ. ಪದಗಳನ್ನ ಕೂಡಿಸಿದ, ಮಾತಾಡ್ಲಿಕ್ಕೆ ಶುರು ಮಾಡ್ದ. ಹೆಸರು ಗುರುತಿಸ್ಲಿಕ್ಕೆ ಪ್ರಾರಂಭಿಸಿದ. ಬಿಡಿಬಿಡಿಯಾಗಿ ಬದುಕದೆ ಒಗ್ಗಟ್ಟಿನಿಂದ ಬದುಕಲಿಕ್ಕೆ ಶುರು ಮಾಡ್ದ. ಜೋಪಡಿ ಕ್ರಮೇಣ ಗಲ್ಲಿಗಳಾದವು. ಬೇಲಿ ಕಟ್ಕೊಂಡ, ಕೋಟೆಗಳನ್ನ ಕಟ್ಕೊಂಡ. ನಾಡು ಕಟ್ಲಿಕ್ಕೆ ಮುಂದಾದ. ನಾಡು ಕಟ್ಲಿಕ್ಕೆ ಮುಂದಾಗಿ ಬಾಳ್ವೆಯನ್ನ ಕಲ್ತ್ಕೊಂಡ. ಜೇಡರ ಹುಳವನ್ನ ನೋಡಿ ನೂಲೋದನ್ನ ಕಲ್ತ್ಕೊಂಡ. ಮಡಿಕೆ ಮಾಡೋದನ್ನ ಕಲ್ತ, ಹೆಣೆಯೋದನ್ನ ಕಲ್ತ, ಹೊಲಿಯೋದನ್ನ ಕಲ್ತ. ಬಿದಿರಿನಿಂದ ಗಂಗಾಳ, ಮರ ಕೆರಿಸಿ ಮಾಡಿದ. ಹಸಿ ಗೆಡ್ಡೆ ಗೆಣಸಿಗಿಂತ ಕುದಿಸಿದ್ದು ಬಹಳ ರುಚಿ ಇರ್ತದ ಅಂತ ಅನಿಸಿದಾಗ ಕುದಿಸಿ ತಿನ್ಲಿಕ್ಕೆ ಶುರು ಮಾಡ್ದ. ಕಲ್ಲಿನ ಘರ್ಷಣೆ, ಒಣ ಬಿದಿರು ತಂದು ಬೆಂಕಿ ಮಾಡೋದನ್ನು ಕಲ್ತ್ಕೊಂಡ. ಹೊಳಿ ಹಳ್ಳದ ನೀರಿನೊಳಗ ಕೊಚ್ಚಿ ಬಂದಂತ ಕಬ್ಬಿಣದ ಚೂರುಗಳನ್ನ ಕೂಡಿಸಿ ತಾಮ್ರ, ಕಬ್ಬಿಣದ ಲೋಹಗಳನ್ನ ತಯಾರು ಮಾಡಿದ. ಅದರಿಂದ ಆಯುಧಗಳನ್ನು ತಯಾರು ಮಾಡಿಕೊಂಡ. ಲೋಹದ ಬಾಂಡೆಗಳನ್ನ ತಯಾರು ಮಾಡಿದ. ಎಳ್ಳು ಕಡಲೆಯ ರುಚಿಯನ್ನ ನೋಡಿ ಅರದು ಹಿಂಡಿ ಎಣ್ಣೆ ತೆಗೆದ. ಉಗುರು ಕೂದಲು ಕತ್ತರಿಸಿ ಕ್ಷೌರಿಕ ಅನಿಸ್ಕೊಂಡ. ಬೆಳ್ಳಕ್ಕಿಗಳನ್ನ ನೋಡಿ ಬೆರಗಾಗಿ ಅರಿಬಿಯನ್ನ ಒಗೆದು ಅಗಸ ಅನಿಸ್ಕೊಂಡ ಮಡಿವಾಳನಾದ. ಪಕ್ಷಿಗಳಿಂದ ಹಾಡೋದನ್ನು ಕಲ್ತ, ಹಾಡಿಗೆ ವಾದ್ಯ ಮಾಡಿದ. ಸತ್ತ ಪ್ರಾಣಿಯ ಕೊಂಬನ್ನ ಊದಿದ, ಶಂಖವನ್ನ ಊದ್ಲಿಕ್ಕೆ ಶುರು ಮಾಡಿದ. ಹದ ಮಾಡಿ ಒಣಗಿಸಿದ ಚರ್ಮವನ್ನ ಬಿಗಿದು ಕಟ್ಟಿ ಕೋಲುಗಳಿಂದ ಬಾರಿಸ್ಲಿಕ್ಕೆ ಶುರು ಮಾಡಿದ. ವಿವಿಧ ವಾದ್ಯಗಳನ್ನ ಕಂಡುಹಿಡಿದ, ಸಂಗೀತಗಾರ ಎನಿಸ್ಕೊಂಡ. ಮಂಗ್ಯಾನ ಲಗಾಟಿ ಕುಣಿತದಿಂದ ದೊಂಬರನಾದ. ದನ ಕುರಿ ಮೇಯಿಸಿ ಗೊಲ್ಲ ಕುರುಬ ಎನಿಸಿಕೊಂಡ. ಮೀನು ಹಿಡಿದು ಮೀನುಗಾರನಾದ. ಬಲವಿಲ್ಲದವರಿಂದ ಕಸದುಕೊಂಡು ಜಗಳ ದರೋಡೆಯನ್ನು ಕಲ್ತ್ಕೊಂಡ. ಕಾಗೆಯಿಂದ ಕೂಡಿ ಉಣ್ಣೋದನ್ನು ಕಲ್ತ್ಕೊಂಡ. ಕಳ್ಳಾದ, ಸುಳ್ಳು ಹೇಳಲಿಕ್ಕೆ ಕಲ್ತ. ಪರಪುರುಷ ಪರಸ್ತ್ರೀಯರ ಸಂಘ ಬಯಸಿ ಆದರ ಉಟ್ಕೊಂಡ. ಮತ್ತೊಬ್ಬರನ್ನ ಕೊಂದು ಕೊಲೆಗಾರನಾದ, ನಿಂದಿಸಿ ನಿಂದೆಗಾರನಾದ. ಮೋಸ ವಂಚನೆಯನ್ನು ಕಲ್ತ್ಕೊಂಡ, ಒಳಿತನ್ನು ಕಲಿತುಕೊಂಡ. ಕೆಲವರು ಬುದ್ಧಿವಂತರಾದರೂ ಬ್ರಾಹ್ಮಣ ಎನಿಸಿಕೊಂಡ್ರು, ಕ್ಷತ್ರಿಯರಾದ್ರು ವೈಶ್ಯರು ಆದ್ರು, ಉಳಿದವರು ಶೂದ್ರರಾಗೆ ಉಳಿದುಕೊಂಡ್ರು. ಬುದ್ಧಿ ಹೇಳೋ ಬುದ್ಧಿವಂತರು ಲೆಕ್ಕಾಚಾರದ ಪಾಲುಗಾರರು ಬೆಳೆಯುತ್ತಲೇ ಬಂದರು. ಉಳಿದವರು ಬೆಳೆಗಾರರಾಗಿ, ಪಶುಪಾಲಕರಾಗಿ, ಸೇವೆ ಮಾಡುವವರಾಗಿ ಶೋಷಣೆಗೆ ಒಳಗಾದರು. ಬುದ್ಧಿವಂತರು ಮಾಟ ಮಂತ್ರ ಕಲಿತರು, ಭಯವನ್ನೇ ಬಂಡವಾಳ ಮಾಡಿಕೊಂಡ್ರು. ಕಾಣದಿರೋ ದೇವರು, ದೆವ್ವ, ಸ್ವರ್ಗ, ನರಕಗಳನ್ನ ಹುಟ್ಟಿಸಿದ್ರು. ಉಳಿದವರನ್ನ ಎದುರಿಸಿ ಸುಖಜೀವಿಗಳಾದರು. ದಾಸ್ಯ ಹುಟ್ಟುಕೊಂಡಿತು, ದೀನರು ತುಳಿತಕ್ಕೊಳಗಾದರು. ದಲಿತ ದಮನಿತರು ಬುದ್ಧಿ ಬಲ ಮತ್ತು ಲೆಕ್ಕಾಚಾರಕ್ಕೆ ಅಧೀನರಾದರು. ಮನುಷ್ಯ ಮರಗಳನ್ನ ಕಡಿದು ಚಕ್ಕಡಿ ಮಾಡಿಕೊಂಡ, ಕಬ್ಬಿಣವನ್ನ ಕಾಸಿ ಕಮ್ಮಾರನಾದ. ಅಕ್ಕಸಾಲಿಗ, ಕಲ್ಲು ಕುಟಿಗ, ಬಂಡಿ ಒಡ್ಡರು ಹುಟ್ಟುಕೊಂಡ. ಮನುಷ್ಯ ಜೀವಿ ಎಲ್ಲವನ್ನ ತಯಾರಿಸುವ ಚತುರನಾದ, ಶಿಲ್ಪಿ ಅನಿಸ್ಕೊಂಡ. ರಂಗೋಲಿಗೆ ಬಿಳಿ ಮಣ್ಣು, ಉಪ್ಪು ಮಣ್ಣು ಅಗಿದು ತಂದು ಉಪ್ಪಾರ ಎನಿಸಿಕೊಂಡ. ಪ್ರಾಣಿ ಪಕ್ಷಿ ಬೇಟೆಯಾಡಿ ಬೇಡನಾದ. ಮರದಿಂದ ಕಳ್ಳು ಇಳಿಸಿ ಈಡಿಗ ಎನಿಸಿದ. ಕಸ ಕಡ್ಡಿ ಹೊಲಸು ಸಾಗಿಸಿ ಹೊಲದೊಳಗ ಕೂಲಿ ಮಾಡಿ ಹೊಲೆಯ ಎನಿಸಿದ. ಸತ್ತ ಪ್ರಾಣಿಗಳನ್ನ ತೆಗೆದು ಮಾದಿಗ ಎನಿಸಿದ. ಪ್ರಾಣಿ ಚರ್ಮ ಸುಲಿದು ಸಮಗಾರನಾದ. ಚರ್ಮದಿಂದ ಚಪ್ಪಲಿ ಮಾಡಿ ಮಚ್ಚಗಾರ ಎನಿಸಿದ. ಹಿಂಗ ಹದಿನಾಲ್ಕು ಕಸುಬು ಹುಟ್ಟಿದ್ವು. ಅವೇ ಇವತ್ತು ಜಾತಿಯಾದವು. ದನ ಕಾಯುವವ ಗೊಲ್ಲ, ಕುರಿ ಕಾಯುವ ಕುರುಬ, ಬಣಿಜಿಗ ವೈಶ್ಯ, ಬಡಿಗೆ ಕೆಲಸ ಮಾಡುವವ ಮರಶಿಲ್ಪಿ. ಹಿಂಗ ಹುಟ್ಟಿನಿಂದ ಯಾವ ಜಾತಿಯೂ ಇಲ್ಲ, ಕಸುಬಿನಿಂದ ಕುಲ. ಎಲ್ಲಾರು ಹುಟ್ಟಿ ಬಂದದ್ದು ಒಂದೇ ರೀತಿಯೊಳಗ. ಯಾರು ಮೇಲಲ್ಲ, ಯಾರು ಕೀಳಲ್ಲ. ವೃತ್ತಿಗಳನ್ನೇ ಜಾತಿಗಳನ್ನಾಗಿ ಮನುಷ್ಯ ಮಾಡಿಕೊಂಡ. ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತ ಬಸವಣ್ಣ ಕೇಳ್ತಾರೆ. ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕನಕ ಕೇಳ್ತಾರ.